ಧರ್ಮೆರೆ ಮೂಲದ ಮಣ್ಣು ಸತ್ಯಧರ್ಮಗ ಕಣ್ಣು. ಚಿತ್ತ ಸತ್ಯಲದ ಬಾದಡು ಪೊರ್ಲಾಂಡ ಎನ್ನ ತುಳುವ ಮಣ್ಣು. ಕಾರ್ತೆಲ್ ಕರಿದು ಆಟಿ ತಿಂಗಳೊಂಜಿ ಬತ್ತೆಂಡು ಊರುದ ಮಾರಿಗ್ ನೂದು ಬಗೆತ ಸೀಕಗ್ ಸಾರ ಬಗೆತ ಮರ್ದ ಮಟ್ಟೆಲೆಡು ಪಾಡೊಂದು ಕಾರ್ತೆಲ್ ಕರಿದು ಆಟಿ ತಿಂಗಳೊಂಜಿ ಬತ್ತೆಂಡು. ಪಡವುದುಲೈ ಸಂಸ್ಕೃತಿ ಪುಟ್ಟುಡು ಮೋನೆ ಗರ್ತಲ ಪೂಜಿದ್ ತೆಂಬರೆದ ಸ್ವರಟು ಸಂಧಿ ಪಾಡ್ದನ ಕೇನಿಡು ಕಾರ್ತೆಲ್ ಕರೆದು ಆಟಿ ತಿಂಗಳೊಂಜಿ ಬತ್ತೆಂಡು. ಮೂಡಾಯಿ ಬಾನದ ದೇವೆರೆ ಲೆಪ್ಪುಗು ದುಂಬು ಪಕ್ಕಿಲನ ಲೆಪ್ಪು ಕೆಬಿ ದಿಂಜುನ ಪೊರ್ತುಗು ಮರಪೋದು ಪೇರು ಮರ್ದಾದ್ ಸೀಕ ಸಂಕಟ ದೂರಾಪುನ ಪೊರ್ತುಡು ಕಾರ್ತೆಲ್ ಕರೆದು ಆಟಿ ತಿಂಗಳೊಂಜಿ ಬತ್ತೆಂಡು. ತಮೆರಿ ಇಲ್ಲಗ್ ಬತ್ತಿ ಪೊಣ್ಣಗ್ ಪದರಂಗೀತ ತಮ್ಮನ ಬಲ್ಮನ ನಾಲ್ಕಾಯಿ ಪಾಡ್ದು ಗೊಬ್ಬುದು ಆಟಿದ ಬೇಸರ್ಪು ಕಳೆಪುನ ಮಿನದನ ಕಾರ್ತೆಲ್ ಕರೆದು ಆಟಿ ತಿಂಗಳೊಂಜಿ ಬತ್ತೆಂಡು. ತುಳುನಾಡು ಪುಟ್ಟುದು ಬಲೈನ ಮಾತಾ ತುಳುವಪ್ಪೆ ಜೋಕ್ಲೆಗ್ಲ ಆಟಿ ತಿಂಗಳುದ ಎಡ್ಡೆಪ್ಪುಲು.